ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಅಮಾವಾಸ್ಯೆಯ ಅಮಾವಾಸ್ಯೆಗೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ತಂತ್ರವನ್ನು ನಾನು ಕೊಡ್ತೇನೆ. ಸೊ ಯಾರೆಲ್ಲ ಮನೆಯಲ್ಲಿ ತುಂಬಾ ನೆಗೆಟಿವಿಟಿ ಇದೆ, ಏನೋ ಶಬ್ದ ಆಗುತ್ತೆ, ಮನೆಗೆ ಬಂದಾಗ ಕಿರಿಕಿರಿ ಆಗುತ್ತೆ, ಸೊ ಮನೆಯಲ್ಲಿ ಟೆನ್ಷನ್ ಆಗುತ್ತೆ, ಏನೋ ನೆಗೆಟಿವಿಟಿ ಇದ್ದಾಗೆ ನಮಗೆ ಅನಿಸ್ತಾ ಇದೆ, ಸೊ ನಮಗೆಲ್ಲ ಆ ತರ ಒಂದು ಫೀಲಿಂಗ್ ಆಗ್ತಾ ಇದೆ ಅಂತಕ್ಕಂಥವ್ರು, ಮನೆಯಲ್ಲೆಲ್ಲ ತುಂಬಾ ಮನೆಯಲ್ಲೆಲ್ಲ ಕಿರಿಕಿರಿ ಆಗ್ತಾ ಇದೆ, ಜಗಳಗಳೆಲ್ಲ ನಡೀತಾ ಅಂತಕ್ಕಂಥವ್ರು, ಇವತ್ತಿನ ಒಂದು ತಂತ್ರವನ್ನ ನೀವು ಏಳು ಅಮಾವಾಸ್ಯೆ ಹೊತ್ತು ಮಾಡಬೇಕು, ಜಾಸ್ತಿ ಕೂಡ ಮಾಡಬಹುದು. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಒಳ್ಳೆಯ ವಿಚಾರಗಳು ಇನ್ನು ಮುಂದಕ್ಕೆ ಬರುತ್ತೆ. ಅದೇ ರೀತಿ ನಮ್ಮ ತಂತ್ರ ತರಗತಿ ಅಂತ ಇದೆ, ತಂತ್ರ ಮಂತ್ರ ಎನ್ ತಂತ್ರ ಮಂತ್ರ ಸಾಧನಾ ತರಗತಿ ಅಂತ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾವ ರೀತಿ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡಲು ತಂತ್ರಗಳನ್ನು ಉಪಯೋಗ ಮಾಡಬಹುದು ಅಂತ. ಸೊ ಇಪ್ಪತ್ತೊಂದನೇ ತಾರೀಕಿಗೆ ಪ್ರಾರಂಭ ಆಗುತ್ತೆ ಮೇ, ಅದರ ಬಗ್ಗೆ ಡೀಟೇಲ್ ಕೂಡ ಮುಂದಕ್ಕೆ ಕೊಡ್ತೇವೆ. ಅಮಾವಾಸ್ಯೆ ತಂತ್ರ ನೋಡಿ, ಅಮಾವಾಸ್ಯೆ ಹೊತ್ತು ನಾವು ಯಾವುದನ್ನೇ ಮಾಡಿದಾಗ ಅದು ನಮಗೆ ಸಿದ್ಧಿ ಆಗ್ತಕ್ಕಂಥದ್ದು. ನಿಮ್ಗೆ ಏನಾದ್ರೂ ಮಂತ್ರ ಸಿದ್ಧಿ ಮಾಡಬೇಕಿದ್ರು ಅಮಾವಾಸ್ಯೆ ಒಳ್ಳೆಯ ದಿನ. ಆದ್ರಿಂದ ಇವತ್ತಿನ ಒಂದು ತಂತ್ರ ನೋಡಿ, ನಿಮ್ಮ ಮನೆಯಲ್ಲಿ ಏನೋ ಒಂದು ನೆಗೆಟಿವಿಟಿ ಇದೆ ಅಂದಾಗ ನೀವು ಈ ತಂತ್ರವನ್ನು ಮಾಡಿ. ಇದಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳು ಒಂದು ಉಪ್ಪು, ಮತ್ತೊಂದು ಗಾಜಿನ ಬಟ್ಟಲು, ಸಣ್ಣದೊಂದು ಗಾಜಿನ ಬಟ್ಟಲು, ಮತ್ತೆ ಲಿಂಬೆಹಣ್ಣು, ಕುಂಕುಮ, ಇವಿಷ್ಟು ಈ ತಂತ್ರಕ್ಕೆ ಬೇಕಾಗಿರ್ತಕ್ಕಂಥದ್ದು. ತುಂಬಾ ವರ್ಕ್ ಆಗುತ್ತೆ. ನಾನು ಕೂಡ ಇದನ್ನು ಮಾಡಿದ್ದೇನೆ, ವರ್ಕ್ ಆಗಿದೆ. ನಂಬಿಕೆ ಇದ್ದವರು ಮಾತ್ರ ಮಾಡಿ. ನಾನು ಯಾವಾಗಲೂ ಹೇಳ್ತೇನೆ, ಯಾರ ನಂಬಿಕೆ ಇಲ್ಲೋ ಅವರು ಈ ತಂತ್ರವನ್ನ ಮಂತ್ರವನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನಿಮ್ಗೆ ವರ್ಕ್ ಆಗಲ್ಲ. ನೆಗೆಟಿವಿಟಿ ಮಾತಾಡೋರು ನೋಡ್ಲೇಬೇಡಿ. ಸೊ ನೋಡಿ, ಅಮಾವಾಸ್ಯೆ ಯಾವಾಗ ಪ್ರಾರಂಭ ಆಗುತ್ತೆ ಅಲ್ಲಿಯ ನಂತರ. ಸೊ ಈ ವರ್ಷ ಅಮಾವಾಸ್ಯೆ ಇಪ್ಪತ್ತೇಳನೇ ತಾರೀಕಿದೆ, ಅಂದ್ರೆ ಈ ಮಂತ್ ಏಪ್ರಿಲ್ ಅಲ್ಲಿ ಇಪ್ಪತ್ತೇಳನೇ ತಾರೀಕಿದೆ. ಆವತ್ತು ನೀವು ನೈಟ್ ಮಾಡ್ಬೇಕು ಇದನ್ನ, ತಂತ್ರವನ್ನ. ಯಾವ ರೀತಿ ಅಂದ್ರೆ, ನೀವು ದೇವರಿಗೆ ದೀಪ ಇಡ್ತೀರಾ, ಆ ಸಮಯದಲ್ಲಿ ಒಂದು ಲಿಂಬೆ ಹಣ್ಣನ್ನ ತಗೋಬೇಕು. ಲಿಂಬೆ ಹಣ್ಣನ್ನ ತಗೊಂಡು ಸೊ ದೇವರ ಹತ್ರ ಇಡಬೇಕು. ಒಂದೇ ಲಿಂಬೆ ಹಣ್ಣು, ಸೊ ಚೆನ್ನಾಗಿರ್ಬೇಕು, ಹಳದಿ ಕಲರ್ ಇರಬೇಕು ಅದು ಲಿಂಬೆ ಹಣ್ಣು, ಅದರಲ್ಲಿ ಯಾವುದೇ ಕಳೆ ಇರಬಾರ್ದು. ಆ ಲಿಂಬೆ ಹಣ್ಣನ್ನ ತಗೊಂಡು ನೀವು ದೇವರ ಹತ್ರ ಇಟ್ಟು ಪ್ರಾರ್ಥನೆ ಮಾಡ್ಬೇಕು. ಏನಂತ? ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಹೆಸರನ್ನ ಹೇಳಿ, ನಿಮ್ಮ ಗ್ರಾಮ ದೇವರಲ್ಲಿ, ಕುಲದೇವರಲ್ಲಿ, ನಿಮ್ಮ ಇಷ್ಟ ದೇವರಲ್ಲಿ, ವಿಷ್ಣು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಸೊ ಮನೆಯಲ್ಲಿರ್ತಕ್ಕಂಥ ಎಲ್ಲ ನಕಾರಾತ್ಮಕ ಶಕ್ತಿಗಳು ಹೋಗ್ಲಿ ಅಂತ ಒಂದು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನ ಮಾಡಿಬಿಟ್ಟು ಆ ಲಿಂಬೆ ಹಣ್ಣನ್ನು ಲಿಂಬೆ ಹಣ್ಣನ್ನು ಕಟ್ ಮಾಡ್ಬೇಕು. ಒಂದು ಲಿಂಬೆ ಹಣ್ಣನ್ನು ಕಟ್ ಮಾಡ್ಬೇಕು ಅಲ್ಲಿ ದೇವರ ಹತ್ರ ಕಟ್ ಮಾಡಿ ಎರಡು ಎರಡರಲ್ಲಿ ಎರಡು ಹೋಳಾಗುತ್ತೆ. ಆ ಲಿಂಬೆಹಣ್ಣು ಎರಡನ್ನು ನೀವು ಅದನ್ನು ಗಾ ಗಾಜಿನ ಬಟ್ಟಲಲ್ಲಿ ಇಡಬೇಕು. ಮತ್ತೆ ಅದರ ಸುತ್ತ ಉಪ್ಪನ್ನು ಹಾಕ್ಬೇಕು, ಕಲ್ಲುಪ್ಪು.
ಗಾಜಿನ ಬಟ್ಟಲಲ್ಲಿ ಕಲ್ಲುಪ್ಪನ್ನ ಹಾಕಬೇಕು. ಯಾವ ರೀತಿ ಕಲ್ಲುಪ್ಪು ಗೊತ್ತೇ ಇದೆ ನಮ್ಗೆ ಎಲ್ಲರಿಗೆ. ಆ ಕಲ್ಲುಪ್ಪ ಮೇಲೆ ಈ ಲಿಂಬೆಹಣ್ಣನ್ನು ಇಡ್ಬೇಕು. ಎರಡು ಎರಡು ಗಾಜಿನ ಬಟ್ಟಲಲ್ಲಿ ಕಟ್ ಮಾಡಿದಂತ ಎರಡು ಲಿಂಬೆ ಹಣ್ಣನ್ನ, ಕಟ್ ಮಾಡಿದ ಲಿಂಬೆ ಹಣ್ಣನ್ನು ಎರಡು ಭಾಗ ಕಟ್ ಮಾಡಿದ ಅದನ್ನ ಇಡಬೇಕು. ಅದರ ಮೇಲೆ ಸ್ವಲ್ಪ ಕುಂಕುಮವನ್ನ ಹಾಕಬೇಕು. ಕುಂಕುಮ ಹಾಕಿ ಪ್ರಾರ್ಥನೆ ಮಾಡಬೇಕು ನಿಮ್ಮ ಕುಲದೇವರಲ್ಲಿ, ಇಷ್ಟದಲ್ಲಿ ಮನೆಯಲ್ಲಿರ್ತಕ್ಕಂಥ ಎಲ್ಲ ನಕಾರಾತ್ಮಕದ್ದು ಈ ಲಿಂಬೆಹಣ್ಣಲ್ಲಿ ಬರಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡಿ. ನೀವು ಯಾವುದಾದ್ರೂ ಮಂತ್ರವನ್ನು ಸಿದ್ಧಿ ಮಾಡಿದ್ರೆ ಆ ಮಂತ್ರವನ್ನು ನೀವು ಅದರ ಮೇಲೆ ಕೈ ಇಟ್ಟು ಹೇಳ್ಬೋದು. ಮತ್ತೆ ಅದನ್ನ ಗಾಜಿನ ಬಟ್ಟಲನ್ನ ನಿಮ್ಮ ಮುಖ್ಯ ದ್ವಾರಕ್ಕೆ ತಗೊಂಡು, ಅಂದ್ರೆ ಮೇನ್ ಎಂಟ್ರೆನ್ಸ್ ಮುಖ್ಯ ದ್ವಾರಕ್ಕೆ ತಗೊಂಡು ಹೋಗ್ಬೇಕು. ಮುಖ್ಯ ದ್ವಾರಕ್ಕೆ ತಗೊಂಡೋಗಿ ಯಾವ ಅದನ್ನ ನೀವು ಹನ್ನೊಂದು ಸಾರಿ ಹನ್ನೊಂದು ಬಾರಿ ಅದನ್ನ ನಿವಾಳಿಸಬೇಕು ಮನೆಗೆ. ಎಲ್ಲ ನಕಾರಾತ್ಮಕ ಎಲ್ಲ ಹೋಗ್ಲಿ, ದುಷ್ಟ ಕೆಟ್ಟ ಶಕ್ತಿಗಳು ಮನೆಯಲ್ಲಿದ್ರೆ ಹೋಗ್ಲಿ, ಚಿಂತೆಗಳೆಲ್ಲ ಮಾಯಾಗ್ಲಿ ಅಂತ ಒಂದು ಸಂಕಲ್ಪ ಸಂಕಲ್ಪ ಮಾಡಲೇಬೇಕು. ಸಂಕಲ್ಪ ಮಾಡಿ ಹನ್ನೊಂದು ಬಾರಿ ಅದನ್ನ ಆಂಟಿ ಕ್ಲಾಕ್ ಅಂದ್ರೆ ಉಲ್ಟ ಅದನ್ನ ನಿವಾಳಿಸಬೇಕು ಹನ್ನೊಂದು ಬಾರಿ. ಹನ್ನೊಂದು ಬಾರಿ ನಿವಾಳಿಸಿದ ಮೇಲೆ ಅದನ್ನ ನಿಮ್ಮ ಹೊಸ್ತಿಲ ಏನಿದೆ ಮುಖ್ಯದ್ವಾರ ಹೊಸ್ತಿಲಿದೆ ಅಲ್ಲಿ ಲೆಫ್ಟ್ ರೈಟ್ ಅಲ್ಲಿ ಅದನ್ನ ಇಡಬೇಕು. ಸೊ ಎಲ್ಲಿ ತನಕ ಒಂದು ದಿನ ಇಡಬಹುದು. ಆಮೇಲೆ ಅದನ್ನ ಯಾವುದಾದ್ರೊಂದು ಕವರಿಗೆ ಹಾಕಿ ನೀರಲ್ಲಿ ಬಿಡ್ಬೋದು, ಅಥವಾ ಡಸ್ಟ್ಬಿನ್ನಿಗೆ ಹಾಕ್ಬೋದು, ಅಥವಾ ಯಾರು ತುಳಿದೇ ಇರ್ತಕ್ಕಂಥ ಸ್ಥಳಕ್ಕೆ ಬೇಕಾದ್ರೂ ಅದನ್ನ ಹಾಕ್ಬೋದು. ಸೊ ಇದನ್ನ ಪ್ರತಿ ಅಮಾವಾಸ್ಯೆ ಹೊತ್ತು ಮಾಡಿ ಚೇಂಜಸ್ ಕಾಣಿಸುತ್ತೆ ನಿಮ್ಗೆ ಗೊತ್ತಾಗುತ್ತೆ. ಚೇಂಜಸ್ ತುಂಬಾ ಏನೋ ಮುಂಚೆ ಎಲ್ಲ ಚಿಂತೆಗಳಾಗ್ತಾ ಇತ್ತು, ಇವತ್ತು ಚಿಂತೆಗಳಿಲ್ಲ, ಏನೋ ಒಂದು ಖುಷಿ ಆಗ್ತಾ ಇದೆ. ಎರಡು ಬಾರಿ ಮಾಡಿದಾಗಲೇ ನಮ್ಗೆ ಚೇಂಜಸ್ ಗೊತ್ತಾಗುತ್ತೆ. ಪ್ರತಿ ಅಮಾವಾಸ್ಯೆ ಇದನ್ನು ಮಾಡಿ. ಅಮಾವಾಸ್ಯೆಗೆ ಬೆಳಿಗ್ಗೆ ಪ್ರಾರಂಭ ಆದ್ರೆ ಬೆಳಿಗ್ಗೆ ಕೂಡ ನೀವು ಮಾಡಬಹುದು. ನೈಟ್ ಯಾವಾಗ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ ಅದರ ನಂತರವೇ ಮಾಡಬೇಕು, ಇಲ್ಲಾಂದ್ರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಪ್ರತಿದಿನ ಪ್ರತಿ ಅಮಾವಾಸ್ಯೆ ಹೊತ್ತು ಈ ತಂತ್ರವನ್ನ ಮಾಡಿ. ಸೊ ನಿಮಗೆ ತುಂಬಾ ಚೇಂಜಸ್ ಸಿಗುತ್ತೆ. ಸೊ ಎಲ್ರಿಗೂ ಶುಭವಾಗಲಿ, ಶುಭ ದಿನ.